ತಾಲೂಕಿನ ಯಗಟಿ ಗ್ರಾಮದ ಸರ್ವೆ ನಂಬರ್ 154 ಮತ್ತು 36ರಲ್ಲಿ ಐದು ಮಂದಿಗೆ ಭೂ ಮಂಜೂರಾತಿ ಆದೇಶವನ್ನು ಅಧಿಕೃತವಾಗಿ ನೀಡಿರುವ ಬಗ್ಗೆ ಯಾವುದೇ ದಾಖಲೆ ಇಲ್ಲ. ಆದರೆ ಸಾಗುವಳಿ ಚೀಟಿ ವಿತರಣಾ ವಹಿಯಲ್ಲಿ ಈ ಐದು ಮಂದಿ ಹೆಸರು ಇರುವುದು ಕಂಡುಬಂದಿದೆ. ಈ ಬಗ್ಗೆ ಸಂಬಂಧಪಟ್ಟ ತಹಸೀಲ್ದಾರ್, ಕಂದಾಯ ಅಧಿಕಾರಿ ಮತ್ತು ಕೇಸ್ವರ್ಕರ್ಗೆ ನೋಟಿಸ್ ಜಾರಿ ಮಾಡಲಾಗಿದೆ ಎಂದು ಸಕಲೇಶಪುರ ಉಪ ವಿಭಾಗಾಧಿಕಾರಿ ಶ್ರುತಿ ತಿಳಿಸಿದರು. ಇಂದು ತಾಲೂಕು ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳೆದ 2023ರ ಮಾರ್ಚ್ 29ರಂದು ಯಾವುದೇ ಬಗರ್ ಹುಕುಂ ಕಮಿಟಿ ಸಭೆ ನಡೆದಿಲ್ಲ. ಆದರೆ 2023ರ ಜೂನ್ 7ರಂದು ಸಾಗುವಳಿ ಚೀಟಿ ನೀಡಿದ ದಿನಾಂಕ ಎಂದು ಇದೆ. ಈ ದಾಖಲೆಗಳು ಕಚೇರಿಯಲ್ಲಿಲ್ಲ. ಆದರೆ ಸಾಗುವಳಿ ಚೀಟಿ ವಿತರಣಾ ವಹಿಯಲ್ಲಿ ಮಾತ್ರ ಯಗಟಿ ಗ್ರಾಮದ ಐದು ಮಂದಿಯ ಹೆಸರು ಇದೆ. ಈ ಹೆಸರುಗಳನ್ನು ರೌಂಡ್ ಸಹ ಮಾಡಲಾಗಿದೆ. ಹಿಂದಿನ ತಹಸೀಲ್ದಾರ್ ಆಗಿದ್ದ ಮೋಹನ್ ಕುಮಾರ್ ಅವರು ಕೂಡ ಈ ಅವಧಿಯಲ್ಲಿ ಇಲ್ಲ. 2023ರ ಮಾರ್ಚ್ 3ರಂದು ಅರಕಲಗೂಡು ಕಚೇರಿಯಿಂದ ಬಿಡುಗಡೆಯಾಗಿರುತ್ತೇನೆ ಎಂದು ಮಾಹಿತಿ ನೀಡಿದ್ದಾರೆ. ಅಲ್ಲದೆ ಆ ಸಹಿ ನನ್ನದಲ್ಲ ಎಂದು ಪೊಲೀಸ್ ಹಾಗೂ ನಮಗೂ ಸಹ ದೂರು ಕೊಟ್ಟಿದ್ದಾರೆ. ಮಂಜೂರಾತಿ ಆದೇಶ ಪ್ರತಿಯಲ್ಲಿರುವ ಸಹಿ ಅವರದೇ ಎಂಬುದನ್ನು ಖಾತ್ರಿಪಡಿಸಿಕೊಳ್ಳುವ ಸಲುವಾಗಿ ಮಾನ್ಯ ಜಿಲ್ಲಾಧಿಕಾರಿಯವರ ಆದೇಶದ ಮೇರೆಗೆ ಫೋರೆನ್ಸಿಕ್ ಲ್ಯಾಬ್ಗೆ ಕಳುಹಿಸಲಾಗುವುದು. ಅಲ್ಲದೆ ಇಶ್ಯೂ ರಿಜಿಸ್ಟರ್ನಲ್ಲಿನ ಹ್ಯಾಂಡ್ ರೈಟಿಂಗ್ ಯಾರದು ಎಂಬುದನ್ನು ಸಹ ತಿಳಿದುಕೊಳ್ಳುವ ಸಲುವಾಗಿ ಫೋರೆನ್ಸಿಕ್ ಲ್ಯಾಬ್ಗೆ ಕಳುಹಿಸುವ ಕೆಲಸ ನಡೆದಿದೆ. ಹಾಗೆಯೇ 2023 ಮಾರ್ಚ್ನಿಂದ ಇಲ್ಲಿಯ ತನಕ ಆರ್ಆರ್ಟಿ, ರೆಕಾರ್ಡ್ ರೂಮ್ ಹಾಗೂ ಬಗರ್ ಹುಕುಂ ಕೇಸ್ ವರ್ಕರ್ಗಳ ಮೇಲೆಯೂ ನಿಗಾ ಇಟ್ಟಿದ್ದು, ಅವರಿಗೂ ಕೂಡ ತಹಸೀಲ್ದಾರ್ ಇಂದ ನೋಟಿಸ್ ಸಹ ಕೊಡಲಾಗಿದೆ. ಇವರ ಮೇಲೆಯೂ ಕೂಡ ಇಲಾಖಾ ವಿಚಾರಣೆ ಮಾಡಿ ಜಿಲ್ಲಾಧಿಕಾರಿಯವರಿಗೆ ವರದಿ ಸಲ್ಲಿಸಲಾಗುವುದು ಎಂದು ಹೇಳಿದರು. ಈ ಸರ್ವೆ ನಂಬರ್ಗಳಲ್ಲಿ ಭೂಮಿ ಪಡೆದಿದ್ದಾರೆ ಎಂದು ಹೇಳಲಾಗುವ ಯಗಟಿ ಗ್ರಾಮದ ಐದು ಮಂದಿಗೂ ಸಹ ನೋಟಿಸ್ ನೀಡಲಾಗಿದೆ. ಇವರ ಮೇಲೆಯೂ ಕೂಡ ವಿಚಾರಣೆ ನಡೆಯಲಿದೆ ಎಂದರು. ಈ ಸಂದರ್ಭದಲ್ಲಿ ಶಿರಸ್ತೇದಾರ್ ಸೋಮಶೇಖರ್, ಉಜ್ವಲ್ ಕುಮಾರ್ ಇದ್ದರು.
ಮೇಡಮ್, ಈಗ ಯಗಟಿ ಸರ್ವೆ ನಂಬರಲ್ಲಿ ಇಲಾಖೆ ವತಿಯಿಂದ ಲೋಕದಿಂದ ಐದು ಜನಕ್ಕೆ ಮಂಜೂರಾತಿ ಪತ್ರ ಇಶ್ಯೂ ಆಗಿದೆ ಅನ್ನೋದು ಕೇಳ್ಪಟ್ಟಿದ್ದೀವಿ. ಈ ಕುರಿತು ಶಾಸಕರು ಕೂಡ ಮಾಧ್ಯಮದ ಮುಂದೆ ಹೇಳಿಕೆ ಕೊಟ್ಟಿದ್ದಾರೆ. ಈ ಸಲುವಾಗಿ ನೀವು ಇಲಾಖೆಯ ಮುಖ್ಯಸ್ಥರಾಗಿ ಏನು ಆಕ್ಷನ್ ತಗೋತೀರಿ, ಏನೇನು ಕ್ರಮ ಕೈಗೊಂಡಿದ್ದೀರಿ?
ಈಗ ಅದೇ ನಮಗೂ ಲಾಸ್ಟ್ ಟೈಮ್ ಇಲ್ಲಿ ಪ್ರೆಸ್ ಮೀಟ್ ಎಲ್ಲ ಆದಾಗ ನಮ್ಮ ಗಮನಕ್ಕೂ ಬಂದು ತಹಸೀಲ್ದಾರ್ ಅವರು ಸಹ ಈಗ ನಮಗೆ ಆಗಲಿ ಮತ್ತೆ DC ಮೇಡಮ್ಗೆ ಒಂದು ಇಂಟ್ರೀಮ್ ರಿಪೋರ್ಟ್ನ ಕಳಿಸಿದ್ದಾರೆ. ಅದರಂತೆ ಮಾನ್ಯ ಜಿಲ್ಲಾಧಿಕಾರಿಗಳು ಸಹ ಏನದು ಇಶ್ಯೂ ಆಗಿದೆ, ಯಾರ ನಮ್ಮ ಇಶ್ಯೂ ನಮ್ಮ ಕಡೆಯಿಂದ ಮಿಸ್ಟೇಕ್ ಅಂದ್ರೆ ಇಶ್ಯೂ ರಿಜಿಸ್ಟ್ರಲ್ಲಿ ಎಂಟ್ರಿ ಆಗಿದೆ. ಅದ್ರ ಬಿಟ್ಟರೆ ನಮ್ಮ ಹಿಂದೆ ಮೀಟಿಂಗ್ ನಡೆದಾಗ ಆಗಲಿ, MLA ಅಧ್ಯಕ್ಷತೆಯಲ್ಲಿ ನಡೆದಿರುವಂತ ಬಗರ್ಹುಕುಂ ಸಮಿತಿಯಲ್ಲಿ ಪಾಸ್ ಆಗಿರೋದಾಗ್ಲಿ ಯಾವುದೇ ರೀತಿಯ ಪ್ರೂಫು ಇಲ್ಲ. ಆಮೇಲೆ ಆಗಿದ್ದಿದ್ದಂಥ ತಹಸೀಲ್ದಾರು ಸಹ ಯಾರು ಸೈನ್ ಇದೆ ಮೋಹನ್ ಅಂತ, ಅವರು ಸಹ ನಾನು ಅಷ್ಟೊತ್ತಿಗೆ ರಿಲೀವ್ ಆಗಿ ಹೋಗಿದ್ದೆ ಅಂತ ಅವರು ಒಂದು ಕಂಪ್ಲೇಂಟ್ನ ಪೊಲೀಸ್ ಅವ್ರಿಗೂ ಕೊಟ್ಟಿದ್ದಾರೆ, ನಮಗೂ ಸಹ ಕೊಟ್ಟಿದ್ದಾರೆ. ನಾವು ನಮ್ಮ ಕಡೆಯಿಂದನೂ ಆ ಸೈನ್ ಅವ್ರದೇನಾ ಏನು ಅಂತ ಐಡೆಂಟಿಫೈ ಮಾಡಿಸ್ಬೇಕಾಗಿರೋದ್ರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಸಹ ಹೇಳಿರೋದ್ರಿಂದ ಫೊರೆನ್ಸಿಕ್ ಲ್ಯಾಬ್ಗೂ ಸಹ ನಾವು ಕಳಿಸ್ಕೊಡ್ತೀವಿ. ಅದಾಗಿರ್ಬೋದು, ಮತ್ತೆ ಪ್ಲಸ್ ಇಶ್ಯೂ ರಿಜಿಸ್ಟ್ರಲ್ಲೂ ಯಾರ್ಯಾರು ಎಂಟ್ರಿ ಇದೆ, ಅದು ಹ್ಯಾಂಡ್ ರೈಟಿಂಗು ಯಾರ್ದಾಗಿದೆ ಅಂತ. ಅಲ್ಲಿ ತನಕ ನಾವು ನಮ್ಮ ಸ್ಟಾಫ್ ಮೇಲೆ ಆ ಟೈಮಲ್ಲಿ ಯಾರು ಈಗ ನಮ್ಮ ಅದು ಏನು ಯಾವಾಗ ಮಾರ್ಚಲ್ಲಿ 23 ಮಾರ್ಚಲ್ಲಿ ಏನು ಇಶ್ಯೂ ಆಯಿತು, ಅಲ್ಲಿಂದ ಪ್ರೆಸೆಂಟ್ವರೆಗೂ ಕೇಸ್ ವರ್ಕರ್ಸ್ ಯಾರಿದ್ರು ಅವ್ರ ಮೇಲೇನೂ ಸಹ ನಾವು ಈಗ ಆಲ್ರೆಡಿ ನಮ್ಮ ತಹಸೀಲ್ದಾರ್ ಅವರಿಂದ ಅವ್ರಿಗೆ ನೋಟಿಸು ಕೊಟ್ಟಿದ್ದಾರೆ.
29.
ಸೊ ಅವ್ರದ್ದನ್ನು ವಿಚಾರಣೆ ಮಾಡಿ ಅವ್ರ ಮೇಲೇನೂ 1 to 4 ಮಾಡಿ ನಾವು ಜಿಲ್ಲಾಧಿಕಾರಿಗಳಿಗೆ ಕಳಿಸ್ತೀವಿ. ಅದು ಬಿಟ್ಟು ಇನ್ನು ರೈತರು ಇದನ್ನ ಯಾರು ಪಡೆದಿದ್ರು 5 ಜನ, ಸೊ ಇದು ಆಲ್ರೆಡಿ ಡೀಮ್ಡ್ ಫಾರೆಸ್ಟ್ ಅಂತ ಫಾರೆಸ್ಟ್ ಅವರು ಸಿವಿಲ್ ಕೋರ್ಟಲ್ಲಿ ಅವರು ಹಾಕಿ ಕೇಸ್ನ ಅವರಿಬ್ರು ಫೈಟ್ ಮಾಡ್ತಾ ಇರೋದ್ರಿಂದ, ಅದನ್ನ ಆಸ್ ಪರ್ ರೆಕಾರ್ಡ್ಸು ಫಾರೆಸ್ಟ್ ಇರೋದ್ರಿಂದ ಅವ್ರದ್ದು ಸಹ ತಪ್ಪಾಗಿರೋದ್ರಿಂದ, ಅವರು ಇನ್ವಾಲ್ವ್ ಆಗಿರೋದ್ರಿಂದ ಅವ್ರಿಗೂ ಸಹ ತಹಸೀಲ್ದಾರ್ ಹಂತದಲ್ಲಿ ಈಗ ಆಲ್ರೆಡಿ ನೋಟಿಸ್ ಜಾರಿ ಮಾಡಿದ್ದಾರೆ ವಿಚಾರಣೆಗೆ. ಅವ್ರು ನಿನ್ನೆ ವಿಚಾರಣೆಗೆ ಬರ್ದೇ ಇರೋದ್ರಿಂದ ಇನ್ನೊಂದು ರೀ ಇಶ್ಯೂ ನೋಟಿಸ್ ಮಾಡ್ಬಿಟ್ಟು ಅವ್ರ ಮೇಲೇನೂ ಸಹ ನಾವು ಆಕ್ಷನ್ ತಗೊಂತೀವಿ.
ಮೇಡಮ್, ಈಗ 85 86ಲ್ಲಿ ಕೈ ಬರೋದು ಪಾಣಿಲಿ ಇವ್ರದ್ದು ಯಾವ ಇಶ್ಯೂ ಆಗಿದೆ, ಅವ್ರ ಹೆಸರು ಬರ್ತೇ ಇದೆ. ಅಲ್ಲಿ ಏನಾದರೂ ಪ್ರಥಮ ಹಂತದಲ್ಲಿ ಏನಾದರೂ ಮಧ್ಯವರ್ತಿಗಳ ಹಾವಳಿಲಿ ಏನೋ ನಡೆದಿದೆಯಾ? ಬೇಸ್ 85 86ರಲ್ಲಿ ಇದೆ ಕೈ ಬರತ್ ಪಾಣಿ.
ಅದೇ ಈಗ ನಮ್ಮ ಕೈಬರ ಪಾಣಿಗಳು ಸಹ ತಹಸೀಲ್ದಾರ್ಗೆ ಚೆಕ್ ಮಾಡಕ್ಕೆ ಹೇಳಿದೀವಿ. ಸೊ ಅದನ್ನ ಇನ್ ಕೇಸ್ ಏನಾದ್ರು ರೆಕಾರ್ಡ್ ರೂಮ್ ಅಲ್ಲಿ ಮತ್ತೆ ಫ್ರಾಡಲೆಂಟ್ ಆಗಿ ಮಧ್ಯದಲ್ಲಿ ಸೇರಿಸಿ ಆ ಸರ್ವೆ ನಂಬರ್ ಅಲ್ಲಿ ಇದು ಮಾಡಿದ್ದಾರೆ ಅಂತಂದ್ರೆ ಅದ್ರ ಮೇಲೇನೂ ಸಹ ನಾವು ರೆಕಾರ್ಡ್ ರೂಮ್ ಅವ್ರ ಮೇಲೇನೂ ಆಕ್ಷನ್ ತಗೊಂತೀವಿ. ಪ್ಲಸ್ ನಮ್ಮ case workers issue register plus ಸಾಗುವಳಿ ಚೀಟಿಗಳ ಇದು ಸೈನ್ ಎಲ್ಲ ವೆರಿಫೈ ಮಾಡಿಸಿ ನಮ್ಮ ಸ್ಟಾಫ್ ಮೇಲೇನೂ ಸಹ ಖಂಡಿತವಾಗಿ ನಾವು ಆಕ್ಷನ್ ತಗೊಂತೀವಿ. ಈಗ ಆಲ್ರೆಡಿ ಇನಿಷಿಯೇಟ್ ಆಗಿದೆ, ಇನ್ಕ್ವೈರಿ ತಹಸೀಲ್ದಾರಿಂದ ಇನಿಷಿಯೇಟ್ ಆಗಿದೆ.
Thank you.